ಅಲ್ರಿ, ಇತ್ತಿತ್ಲಾಗಿ ಚಂದ್ರು ನನ್ ನೋಡಿದ ಕೂಡ್ಲೆ ಹಿಂಗ್ಯಾಕ್ ಮಾಡಾಕತ್ತನ್ರಿ ಅಂತಿ ನೀವು. ನವ್ನ ಒಂದ್ ನಮೂನೆ ಮಾಡಾಕತ್ತಾನ, ಆದ್ರ ಇವ ಮಾಡೋದು ನೋಡಿ ನನಗೂ ಒಂದು ನಮೂನೆ ಆಗಾಕತ್ತೈತ್ರಿ. ಇತ್ತಿತ್ಲಾಗ ಇತ್ತಿತ್ಲಾಗ ಮನಿ ಮಾರಿ ಎಲ್ಲಾ ಬಿಟ್ಟು ಬರೀ ರಸ್ತಾದಾಗ ಅವನ್ ಜೊತೆಗೆ ನಿಂತು ಮಾತಾಡಿ ಚಕ್ಕಂದ ಹೊಡಿಬೇಕನ್ಸಾಕತೈತ್ರಿ. ಆದ್ರ ಏನ್ ಮಾಡ್ಬೇಕು, ಅವನ್ ಮನಸ್ನಾಗಾಯ್ತು ಅವನು ಹೇಳ್ಕೊಳ್ಳೋವಲ್ಲ. ಆ ಸುಮ್ಮ ಕುಂದ್ರ ಬೆಚ್ಚಗ್ ಸೊಟ್ರ ಹಾಕೊಂಡ್ ಕುಂತೀನಿ. ಈಗ ನನ್ನ ಮನಸ್ನಾಗ ಐತಿ ಅದ್ರ ನಾನು ಹೇಳುವಲ್ಲಿ ಏನ್ ಮಾಡ್ಬೇಕು, ಸಣ್ಣ ಆಗಾಕತ್ತೀವಿ ಇಬ್ರು ಒಳಗ. ಹೆಂಗು ಚಂದ್ರು ಬಹಳ ದೇವ್ರಂತ ಮನುಷ್ಯ ಅದನ, ಯಾಕ ಅವನಿಗೆ ನಾ ಜೋಡಿ ಮಾಡ್ಕೋಬಾರ್ದು? ಹ್ಞೂ ಅಣ್ಣ, ಜೋಡಿ ಮಾಡ್ಕೊಂಡ್ರ ಆ ದೇವ್ರು ಬಹಳ ಪುಣ್ಯ ಕಟ್ಕೋತ, ಇಬ್ಬರನ್ನ ಜೋಡಿ ಮಾಡ್ಬೇಕು ನೋಡಪ್ಪ ತಂದೆ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ.
ಓಂ ನಮಗಾನಂದ.
ಓಂ ಸಿಕ್ಕಿದ್ದ ಸ್ವಾಯ ನಮಃ.
ಅಬ್ಬ ಬುಡು ಬುಡು ಅಂತ ಐತಿ, ಬುಡ ಮೇಲಾಗ್ತೈತಿ. ಆ ಜಗದ ಬಲ ಐತಿ, ಈ ಜಗದ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಮೇಲೆ ಸುಡುಗಾಡ ಬುಡ್ರು ಬುಷ್ಯ.
ಹಾ ಸೂತ್ರಧಾರಿ ನಾವೆಲ್ಲ, ಪಾತ್ರಧಾರಿ ಶಿವಮೇಲ.
ಹೌದಾ?
ಸೂತ್ರಧಾರಿ ನಾವೆಲ್ಲ, ಪಾತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಸೂತ್ರಧಾರಿ ನಾವೆಲ್ಲ, ಪಾತ್ರಧಾರಿ ಶಿವಮೇಲ. ಸೂತ್ರಧಾರಿ ನಾವೆಲ್ಲ, ಪಾತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಇರುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಇರುದೈತಿ ಜಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಎಷ್ಟು ದಿನ ಇಲ್ಲೇ ಇರತಿ? ಏ ಖವರಗಟ್ಟಿ, ನಿನ್ನ ಮನಿ ಬ್ಯಾರೈತಿ.
ಆ
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಹಾ ಸಾಕು ಯಪ್ಪ, ಗಂಗಾಳ ಅನ್ನ ಉಂಡಂಗಲ್ಲ ಜರ ನನಗೂ ನೋಡಿಲಿ.
ಸೋರುತಿಯದು ಮನೆಯ ಮಾಳಿಗೆ.
ಏ ನನ್ ನಂದಲ್ಲ ಮೊನ್ನೆ
ಅಜ್ಞಾನದಿಂದ
ಮನ್ ಏ ಸೋರ್ ಸೋರ್ ಸೋರ್ಸದಲ್ಲ.
ಸೋರ್
ನಿಂದ ಆಕಿನ ಬಗಲಾಗ ನಿಂದ್ರದು ಒಂದು ಬೋಸುಡಿಕೆ ಅಲ್ಲ ಬೋಸುಡಿಕೆ.
ಏ ಇಲ್ರಿ ಗುರುಗಳ,
ಮೊನ್ನೆರ ಸಿಮೆಂಟ್ ಹಚ್ಚಿಲ್ಲ ನೀನ್ ನೋಡ್ರಿ.
ಆ ಬಾಲೆ ನೀ ಸ್ವಲ್ಪ ಸುಮ್ಕೊಂಡ್ರು, ನಮ್ಮ ದಿನ ಇನ್ನ ಮೇಲೆ ಹುರುಪ್ ಹೇಳ್ತೀನ.
ಏನಿಲ್ಲ, ಹಾಡ್ರಿ ಹಾಡ್ರಿ ಬಾಲೆ ಹಾಕ್ರಿ. ಮತ್ತೆ ತೆಳಗ್ ಪ್ಯಾಂಟ್ ಹಾಕೊಂಡ್ ಬಂದಿಲ್ಲ ಅಂತ ಹುರುಪ್ ಹೇಳೋದೇ ಅದು.
ಏನ್ ಹಾಕಂದಿ
ಹುರುಪ್ ಹುರುಪ್ ಹುರುಪ್.
ಹುರುಪ್ ಬಂದ್ಯಾ?
ಹಾ ಹಾ
ಮತ್ ಈಗ ಗುಗ್ಗಳ ಎಬ್ಸ್ತಾನ ನಂದೆ.
ಹಾ ಏನದು ಸೋರದೈತಿ ಏನೋ ಯಾವ ಏನೋ ಹಾಡ್ದವ.
ಹಾ ಶಿಷ್ಯ
ಹೇಳ್ರಿ ಗುರುಗಳ.
ಬೆದ್ರಿ ಏನ್ ಮಾಡಿ ಮತ್ತ?
ಏ ಇಲ್ರಿ ಬೆದ್ರಿಲ್ಲ, ಸ್ವಲ್ಪ ತಂಡಿ ಐತ, ಸ್ವಲ್ಪ ಬೆಚ್ಚಗೆ ಆಗ್ಬೇಕಂತಿದ್ದೆ ರೀ ಅಷ್ಟ.
ಹಾ ಹೌದ್ರ ಯಾವ ಭಕ್ತರ ತಂಡೆ ಐತ್ರ ಇವತ್ತ?
ನಮಗ ಹತ್ತೈತ್ರಿ, ನಮಗ ಎಲ್ಲ ಸಾಮಾನು ಗಾಡ ಗಾಡ
ಹಾ ಹೌದಾ? ಏನೇ ಮಾಡ್ಬೇಕು ನಿನಗ ಬಿಸಿ ಮಾಡ್ಬೇಕಂದ್ರ?
ಸ್ವಲ್ಪ ಬಿಸಿ ಮಾಡ್ಬೇಕ್ರಿ.
ಹಾ ಇದು ಯಾರಲ್ಲೇ ಬಾಲ್ಯ ಬಂದದ ಇಲ್ಲಿ ಹೊಸದ?
ಸರಿ
ಅಯ್ಯಯ್ಯಯ್ಯ,
ಹೋ ಯಾವ್ದ್ರಿ ಇದು ಮಠದ ಬಿಳಿ ಬಾಲೆ?
ಏಯ್ ಇವ್ಯಾವ್ರಿ ಇವ್ನವನು ದುರ್ಗಾ ಒಂದ್ ನುಂಗ್ಲಿ ಮಂಗ್ಯಗಳು, ಹಳೆ ಮಂಗ್ಯಗಳು ಮೈ ಮೇಲೆ ಬರಾಕತ್ತಲ್ಲ ಸುಮ್ಮನೆ ಇದ್ದಂಗ ಇದ್ದಂಗೆಲ್ಲ.
ಮಠದಾಗ ಮಂಗ್ಯಾಗಳು ಇರ್ತಾವನ?
ನಮಗಾನಂದ, ಮಹದಾನಂದ, ಪರಮಾನಂದ, ಸಚ್ಚಿದಾನಂದ, ನಿತ್ಯಾನಂದ. ಬುಡು ಬುಡು ಅಂತ ಐತಿ, ಬುಡ ಮೇಲಾಗದೈತಿ. ಆ ಜಗದಾಗ ಬಲ ಐತಿ, ಈ ಜಗದಾಗ ಬಲ ಐತಿ. ಕತ್ತಿಗ ಕೋಡಿಲ್ಲ, ಕೋಳಿಗೆ ಅಲ್ಲಿಲ್ಲ, ಸತ್ ಮೇಲೆ ಸುಡುಗಾಡಕ್ ಹೋಯ್ತ ಬುಡ್ರು ಬುಷ್ಯ.
ಯಾವ ಅಯ್ಯೋ, ಇವರು ಬಹಳ ದೊಡ್ಡ ಸ್ವಾಮಿಗಳು ಕಂಡಂಗ ಕಾಣಕತ್ತಾರ್ರಿ.
ಇನ್ನ.
ಆ ಸಾ ಗುರುಗಳ ಸ್ವಲ್ಪ.
ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದ ಏನಪ್ಪ ಇದು, ಹಾ ಜನನಿಬಿಡ ಪ್ರದೇಶದಲ್ಲಿ ಎರಡು ಯಾವುದು ಎರಡು ಪ್ರಬಲ ಕೋಮಿನಲ್ಲಿ ಎರಡು ಗುಂಪಿನ ಮಧ್ಯೆ ಭಾರಿ ಘರ್ಷಣೆ. ಆರು ಜನ ಆಸ್ಪತ್ರೆ ದಾಖಲು, ನಾಲ್ಕು ಜನ ಚಾಕು ಇರಿತದಿಂದ ಸಾವನ್ನಪ್ಪಿದ್ದಾರೆ. ಆರು ಜನ ಪೈಕಿ ಮೂರು ಜನರಿಗೆ ಪರಿಸ್ಥಿತಿ ಪೂರಾ ಗಂಭೀರ ಆಗಿದೆ ಎಂದು ಪ್ರಕಟಣೆ ತಿಳಿಸಿದೆ. ತೋ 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 ನೋನು ಈ ಎರಡು ಕಮರಿಪೇಟೆಯಲ್ಲಿ ಅವನು ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಅನ್ನಿಸ್ತೈತ್ರಿ. ಯಾವಾಗ ನೋಡ್ತೀರಿ ವರ್ಷಕ್ಕೊಮ್ಮೆ ಎರಡೆರಡು ನಾಲ್ಕು ನಾಲ್ಕು ತಲೆ ಬೀಳತ್ತವ್ರಿ ಆ ಊರಾಗ್ರಿ. ಏನಿಲ್ರಿ, ಸಂಜೆ ಆಗನ ದಾರು ಕುಡಿತಾವು. ಶಾರ್ ಅಂದ್ರೆ ಕೇಳೋದಿಲ್ಲ, ಇವ್ರಂದ್ರೆ ಅವ್ರಿಗೆ ಹೊಡಿದು, ಇವ್ರು ಅವ್ರಿಗೆ ಹೊಡಿಸ್ತಾರೆ. ಖಲಾಸ್ ರೀ, ಇಷ್ಟು ಮಾಡ್ಕೋತ ಬಂದು.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾನ ನನ್ನ ಹುಡುಗ, ನಿಂತಾನ ನನ್ನ ಹುಡುಗ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತೇನ ನಿನ್ನ ಹುಡುಕಿ, ಬರತೇನ ನಿನ್ನ ಹುಡುಕಿ. ಕರಕೊಂಡ ಬಾರೋ ತಮ್ಮ ಮಾಸ್ತರನ್ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯುತ್ತಾರ ದನ ಕಾಯುದಕ, ದನ ಕಾಯುದಕ. ಹೌದಾ? ಹೌದಾ? ಚೆನ್ನಾಗಿ ಮುಕ್ಕಳಾಗ ಒಂದ್ ಚಡ್ಡಿ ಹಾಕೋ, ಆಮೇಲೆ ತರಾಕತ್ತಿ ಅಂತ. ಪಿಸ್ತೂಲ್ಗೆ ಮತ್ತಿನ ಅರ್ಬಿ ತರ್ತಾನೆ ಅತ್ತಿವ.
ಕರೆಕ್ಟ್ ಹಾಕೊಂಬಂದಿ ಇಲ್ಲಿ ಎಲ್ಲೆಲ್ಲಿ ಏನೇನು ಹಾಕೋಬೇಕು ಅನ್ನೋದು.
ಕರಿತೀನಿ ಬಾರ, ಮಾಡೋನು ಆಲ್ ಇಂಡಿಯಾ ಟೂರ.
ಯಾ ಯಾರ್ದಾರು ತಲೆ ಬೋಳ್ಸಾಕಿಕೆ.
ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪಲ್ಲ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ. ಚಾಲು ಆದ ಸೀಸನ್ ಬಾರ ಹುಡುಗ ಮದ್ದನ ಮಾಡೋನು ನಾವು ಭಜನ. ಮಾಲಕನ ಕೇತನ ಗೌವಾಕ ಹೋಗನ, ಚೈನಿಗೆ ರೊಕ್ಕ ಕೊಡ್ತಾನ. ಗವ್ವ ಬೇಕಾದಂಗ ತಿರುಗೋನ, ಅತ್ತ ಓಡಿ ಹೋಗೋಣ. ಗವ್ವ ಬೇಕಾದಂಗ ತಿರುಗೋಣ, ಅತ್ತ ಓಡಿ ಹೋಗೋಣ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ನಾನ್ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೆ ಊರ ಹೊಯ್ಕೊಂಡರೂನು ನಿನ್ನ ಜೋಡ ಬರತೇನೋ, ಸಾಯತನ ನಿನ್ನ ಕೂಡ ಇರತೀನೋ, ಕಷ್ಟ ಸುಖದಾಗ ಬೆರತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೀನೋ.
ಡ್ಯಾಶ್ ಹೊಡಿದು.
ಸಾಕ ಇಟ್ಟ ಅಲ್ಲ, ನಿನಗೆ ಹಾಯಕ್ ಎಷ್ಟು ಅರ್ಜೆಂಟ್ ಐತೆ ಮರಿ, ಹಾಯಕ ತಡಿ ಒಂಚೂರು.
ಏಯ್ ಹಾಯ್ಬೇಕು ನಮ್ಗೆ ಒಟ್ಟ,
ಇರೋದ ನಿನ್ನ ಐದು ಮಾತದವ, ಹಾಯಕ್ ನಿಂತ ನೀವ.
ಮತ್ತೆ ಹಾಯಬೇಕು, ಮತ್ತೆ ಹಾಯಕನ ಬಂದೀವಿ.
ಅಯ್ಯಯ್ಯಯ್ಯಯ್ಯಯ್ಯ, ಯಾವ ಇರ್ಬೇಕ್ರಿ ಇವ? ಇವನು ಅವನು ಇವನು ಉಡ್ದಾರ ಹರಿಲಿ ಮೂಳ ಹಳೆ ಮೂಳ.
ಏ ಚೆನ್ನಿ, ಹಾಯ್ದಾಯ್ತು ಹೆಂಗಾರ ಆಯ್ತು ನಿನ್ನ ಅವನ ಕಣ್ಣಿ ಕಾತ್ಲು ಬಂದಂಗ ಆಯ್ತು ನನ್ಗ.
ಅಯ್ಯಯ್ಯ ಚಂದ್ರು, ಅಯ್ಯ ನೀನೇನಾ?
ಹಾ ಇನ್ನ ಅಂದ್ರೆ ನಮ್ಮ ಆಯ್ತೇನು? ಹಾ ಹೆಂಗ ಓ ನೋನ್ ಮೈಯ ನರನ ಸರಳ ಆದಂಗ ಆಯ್ತಪ್ಪ.
ಹಂಗ್ಯಾಕ್ ಮಾತಾಡ್ತೀವ ಮರ? ನಾ ಏನಾರ ಹಾಯ್ಬಾರ್ ಜಾಗನ ಹಾದ್ರ ಹೊಯ್ಕೊಂತ ಹೋಗಿ ಮಗನ ಮತ್ತ.
ಮತ್ತೆ ಹೆಂಗ ನಾವು ಹಾಯ್ದ್ರೆ ನೀ ಹೆಂಗ ಹೊಯ್ಕೊಂತ ಹೋತಿ ಮಗಳ?
ಅಲ್ಲ ಹೋಗ್ಲಿ ಬಿಡು, ಹಂಗ್ಯಾಕ್ ಮಾತಾಡಕತ್ತಿ?
ಹಾ
ಏನೋ ನೀ ಹಾದಿ ಅಂತ ಸುಮ್ನದೀನಿ. ನಿನ್ನ ಜಾಗದ ಯಾವನಾರ ಮಗ ಏನಾರ ಇವತ್ತು ಹಾಯ್ಬಾರ್ದ ಹಾಯ್ದಿದ್ನಂದ್ರ ಕೊಡಬಾರ್ದ ನಾ ಕೊಟ್ಟ ಬಾಯಾಗಿನ ಹಲ್ಲು ಮುರಿತಿದ್ದೆ ಗೊತ್ತೇನ?
ಅಂದ್ರ ಇನ್ನೊಮ್ಮೆ ಹಂಗೆ ಹಾಕೋತಿರಂತ ದಿನಕ್ಕೆ
ಬಾ. ಏಯ್ ಯಾವದಿಲ್ಲ, ಹೆಂಗ್ಯಾಕ್ ಮಾತಾಡಕತ್ತೀನಿ? ಬರೀ ಹಾಯದು ಹಾಯದು.
ಹೆಂಗ್ಯಾಕೆ ಸಿಟ್ಟಿ ಬರ್ತೆ ಚೆನ್ನು?
ಹಂಗೇನಾರ ತಿಳ್ಕೊಂಡು ಮತ್ತ ದಿನ ಹಾಯಾಕ ಬಂದಿ ನಿಂದ ಜನ್ಮ ಜಾಲಾಡಿ ಬಿಡ್ತೀನ.
ಯಾಕೆ ಹಂಗ ಮಾಡಕ್ ಹೋಗ್ಬೇಡ.
ಏನೋ ನೋಡ್ಲಾರ್ದೆ ಹಾದಿ ಅಂತ ಸುಮ್ಮನೆ ಬಿಟ್ಟಿನಿ ಇವತ್ ನಿನಗ.
ಹೌದನ?
ಹ್ಮ್
ಇಲ್ಲ, ಯಾವಾಗ ಒಂದ್ ಸ್ವಲ್ಪ ದಿನಕ್ಕೂ ಒಂದ್ ಸರಿ ಹಿಂಗ ಆಯಾಮ ಅಂದ್ರೆ ನಮಗೂ ಸ್ವಲ್ಪ ಹುಷಾರಿರ್ತೈತಿ.
ಹಾಯೋದ್ ಐತಿ ಹಿಂದ್ ಹಾಯು ನೌನ.
ಹೌದು ಚೆನ್ನು, ಯಾಕ ಗಂಟು ತೊಗೊಂಡಿರ್ತ ಇಲ್ಲ, ಎಲ್ಲಿ ಊರಿಗಿರ್ ಬಿಡಾಕತ್ತೇನು ಮತ್ತೆ?
ಅಯ್ಯ ನಾ ಯಾಕೆ ಊರ್ ಬಿಟ್ಟು ಹೋಗ್ಲ ಚಂದ್ರು? ಹಳ್ಳಕ ಬಟ್ಟಿ ಹೋಗ್ಯಾಕಂತ ಹೊಂಟಿದ್ದೆ, ಅಂತರದಾಗ ನೀ ಬಂದ್ ಹಾದಿ ನೋಡು, ಏನೋ ಬಾಳ ನಡು ರಸ್ತಾದಾಗ ನಿಂತೇನೋ ವಿಚಾರ ಮಾಡಂಗ್ ಕಾಣಕತ್ತೈತಿ.
ಹೌದಾ? ಹಂಗ ಇರುವ ನಮ್ಮ ವಿಚಾರ ಮತ್ತೆ ವಿಚಾರ ಇಲ್ಲೇ ದಾರ ಮಾಡ್ಲಾರ್ದ ಎಲ್ಲಿ ಮನೆ ಮಾಡಕ್ಕ ಮನ್ಯಾಗಂತ್ರ ಅವ್ರು ನಡೆಯಲ್ಲ ಅಲ್ಲಿ.
ಏನ್ ವಿಚಾರ ಮಾಡತ್ತಿದ್ದಿ
ವಿಚಾರ ಮಾಡಾಕತ್ತೀನಿ ಪಾಪ. ನಾನು ಒಂದ್ ಸ್ವಲ್ಪ ಜಳಕಕ್ಕೆ ಆ ಕಡೆ ಹೊಂಟಿದ್ದೆ ಹಳ್ಳಕ್ಕ.
ಅಂದ್ರ ನನ್ನ ಕೇಳಿ ಜಳಕ ಮಾಡ್ತೆ ಅಲ್ಲೇ ನೀ ಮುಲ್ಲ?
ಏ ಹಂಗಲ್ಲ ಚೆನ್ನು, ಹಂಗ
ಹಾ, ನನ್ನ ಕೇಳಿ ಜಳಕ ಮಾಡ್ತಿ? ಯಾಕೋ ನಿನ್ನ ಮನಸ್ನಾಗ ಏನೋ ಓಡಾಕತ್ತೈತಿ ಅಂದಂಗ ಆತ.
ನನಗೂ ಹಂಗ ಅನ್ಸಾಕತ್ತೈತಿ, ನಿನಗೂ ಹಂಗ ಅನ್ಸತೈತಿಲ್ಲ?
ಹ್ಮ್
ಹಾ ಎಲ್ಲೇ ಸ್ವಾಮಿಗಳು ಬರತ್ತಾರ ಮತ್ತೆ. ಹಾ ಜಳಕ ಜಳಕ ಮಾಡಿಸ್ತಿಲ್ಲ ಹಳ್ಳಕ್ ಬಂದಾಗ?
ಅಂದ್ರ ನಾ ನಾ ಮಾಡಿಸ್ಬೇಕ ನಿನಗ?
ಮಾಡಿಸ್ಬೇಕು ಸ್ವಲ್ಪ ಭಾಳ, ನಾವು ಸ್ವಲ್ಪ ಭಾಳ ಇದು ಮಾಡಾಕ್ತೈತಿ, ಸ್ವಲ್ಪ ಕಲ್ಗೆಲ್ಲ ಹಚ್ಚಿ ತಿಕ್ಕಾಕತ್ತೈತ.
ಸ್ವಚ್ಛಾಗಿ ನಾವು ದಿನ ನಾವು ಮಾಡ್ತೀವಿ, ಕೈ ಪೈ ಹೋಗಲ್ಲ ಹಿಂದಕ್ಕ. ನೀವು ಗಾಜ್ ಗಾಜ್ ಹಾಕಿ ತಿಕ್ಕಾಕತ್ತ ಮಸ್ತ್ ಮಾಡಿಸ್ತಿ.
ಅಂದ್ರ ನೀ ಎಲ್ಲಾ ಕಳದ್ ನಿಂದ್ರ ನಿನಗ ನಾ ಕೈ ಕಾಲು ಎಲ್ಲ ತಿಕ್ಕಬೇಕನ?
ಏ, ಅದು ಬಿಡ್ಬೇಕು ಒಂದು ಎಲ್ಲ ಕಳ್ಕೊಂಡಿತ್ರ ಅಲ್ಲಿ ನಾ ಇದೇನಾಕೈತೆ?
ಹಾ.
ಎಲ್ಲ ಕಡೆ ಇರಂಗಿಲ್ಲ.
ಆತ್ ಬಿಡ, ಆತ ಹ್ಞೂ ಆತ್ ಮಾಡಿಸ್ತೀನಿ ಅಂತ ಹೋಗ್ ಬರ್ತೀನಿ ನೀನು.
ಹಾ, ಆಯ್ತು. ಏ, ಹೋಗ್ಬೇಡ.
ಯಾಕ?
ಹಂಗ ಹೋಗಕ್ ಹೋಗ್ಬೇಡ.
ಹಾ.
ಅಲ್ಲಿ ಯಾರೋ ಬರಂಗ ಕಾಣ್ತಾರೇನ ಸುಮ್.
ಹಾ.
ಏ, ಈ ಕಡೆ.
ಹಾ.
ಅಲ್ಲಿ ಯಾರೋ ಬರ್ತಿರ್ತಾರೆ, ಸುಮ್ ಕತ್ತಲ್ದಾಗ ಹೊಡೆದ್ ಬಿಡಮ್ ಸಾಧ ಒಂದು.
ಕತ್ಲ ಈ ನಮೂನೆ ನೋಡಲ್ಲಿ ಹನ್ನೆರಡು ಫೋಕಸ್ ಹಾಕ್ಯಾನವ.
ಹಾ. ಕಾತ ಲೈಟ್ ತಾಗ ಸ್ವಾಮಿ ಸಾಧ್ಯ.
ಹಾ, ತಗಸ.
ಐಸೆ ಬಿಡಮ್ಮ.
ಕತ್ತಲ್ದಾಗ ಕತ್ತಲ್ಲ ಎಬಸು ನಿಂದ ಅಪ್ಪಲ್ಲ.
ಹಬ್ಸ ಹಬ್ಸ.
ಆ.